Chinnaswamy stadium ಬಳಿ ಕಾಲ್ತುಳಿತ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ರಾಜ್ಯ ಸರ್ಕಾರಕ್ಕೆ ನಿವೃತ್ತ ನ್ಯಾಯಮೂರ್ತಿ ಆಗಿರುವಂತಹ ಮೈಕಲ್ ಡಿ ಕುನ್ಹಾ ಅವರ ವರದಿ ಸಲ್ಲಿಕೆಯಾಗಿದೆ. ಕುನ್ಹಾ ವರದಿಯಲ್ಲಿ RCB DNA ನಿರ್ಲಕ್ಷ್ಯ ಅನ್ನೋದಾಗಿ ವರದಿಯನ್ನ ಕೊಡಲಾಗಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆಗಿರುವಂತಹ RCBಯ ವಿಜಯೋತ್ಸವ ಸಂದರ್ಭದಲ್ಲಿ ನಡೆದಂತಹ ಕಾಲ್ತುಳಿತದ ಸಂಭ್ರಮ ಸಾವಿನಲ್ಲಿ ಅಂತ್ಯ ಆಗುತ್ತೆ. ಸದ್ಯ ರಾಜ್ಯ ಸರ್ಕಾರಕ್ಕೆ ನಿವೃತ್ತ ನ್ಯಾಯಮೂರ್ತಿ ಕುನ್ಹಾ ಅವರಿಂದ ವರದಿ ಸಲ್ಲಿಕೆಯಾಗಿದೆ. ಇನ್ನು ಕುನ್ಹಾ ಅವರ ವರದಿಯಲ್ಲಿ RCB DNAಯ ನಿರ್ಲಕ್ಷ್ಯ ಅನ್ನೋದಾಗಿ ವರದಿ ಉಲ್ಲೇಖ ಮಾಡಿದೆ. ಇದೇ ವಿಚಾರವಾಗಿ ಕುನ್ಹಾ ವರದಿಯನ್ನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದೆ ಈಗ DNA ಸಂಸ್ಥೆ. ಇವೆಂಟ್ ಮ್ಯಾನೇಜ್ಮೆಂಟ್ ಏನ್ ಮಾಡ್ತಿತ್ತಲ್ಲ DNA ಸಂಸ್ಥೆ ಈಗ ಹೈಕೋರ್ಟ್ ಮೆಟ್ಟಿಲೇರಿದೆ. ಸರ್ಕಾರಕ್ಕೆ ಸಲ್ಲಿಸಿರುವಂತಹ ವರದಿ ರದ್ದು ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದೆ. DNA ಸಂಸ್ಥೆಯ ಡೈರೆಕ್ಟರ್ ಸುನೀಲ್ ಮ್ಯಾಥೋ ಅವರಿಂದ ಹೈಕೋರ್ಟ್ಗೆ ಈಗ ಅದನ್ನ ರದ್ದು ಮಾಡುವಂತೆ ಅರ್ಜಿ ಸಲ್ಲಿಸಿದ್ದಾರೆ. ವಿಚಾರಣಾ ಆಯೋಗ ದಾಖಲಿಸಿರುವಂತಹ ಸಾಕ್ಷಿಗಳ ಈ ಪಾಟಿ ಸವಾಲಿಗೆ ಅವಕಾಶವನ್ನು ಕೊಡಬೇಕು. 1952ರ ಕಾಯ್ದೆಯ ಅಡಿಯಲ್ಲಿ ಅವಕಾಶದ ಹಿನ್ನೆಲೆಯಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅರ್ಜಿದಾರರ ಪಾಟಿ ಸವಾಲಿಗೆ ಕುನ್ಹಾ ಆಯೋಗದ ನಿರಾಕರಣೆ ಕೂಡ ಇದೆ. ಹೀಗಾಗಿ ಕುನ್ಹಾ ಆಯೋಗದ ನಿರಾಕರಣೆಯ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರಿದೆ DNA ಸಂಸ್ಥೆ. ಯಾಕಂದ್ರೆ ಕಾರ್ಯಕ್ರಮದ ಆಯೋಜನೆ ಮಾಡುವಂತ ಜವಾಬ್ದಾರಿಗಳು RCB ಇರ್ಬೋದು, DNA, KSCA ಇವೆಲ್ಲರ ಜವಾಬ್ದಾರಿಯನ್ನ ಹೊತ್ಕೊಂಡಿತ್ತು. ಹೀಗಾಗಿ ಸಮರ್ಪಕವಾಗಿ ಕಾರ್ಯಕ್ರಮವನ್ನ ಮಾಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಮೈಕಲ್ ಡಿ ಕುನ್ಹಾ ಅವರ ಕಮಿಟಿ ದಾಖಲು ಮಾಡಿತ್ತು ಕ್ರಮವನ್ನ. ಸದ್ಯ ಅದೇ ವಿಚಾರವಾಗಿ ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ನಾಯ್ಕ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ದುರ್ಗೇಶ್ ನಾಯ್ಕ್, ಈಗಾಗಲೇ ಮೈಕಲ್ ಡಿ ಕುನ್ಹಾ ಅವರ ವರದಿ ಸಲ್ಲಿಕೆ ಆಗಿದೆ. ಈಗ DNA ಹೇಳ್ತಾ ಇರುವಂತಹ ವಿಚಾರ ಏನು? ಹೈಕೋರ್ಟಿಗೆ ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ಯಾವೆಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ ಅಂತ?
ಎಸ್ ಅಖಿಲೇಶ್, ಏನು ನಿನ್ನೆ ಅಷ್ಟೇ ನಡೆದಂತ ಸಚಿವ ಸಂಪುಟ ಸಭೆ ಇರಬಹುದು, ಅದರಲ್ಲಿ RCB ಅಭಿಮಾನಿಗಳ ಸಾವಿನ ಕುರಿತಾಗಿ ನ್ಯಾಯಮೂರ್ತಿ ಜಸ್ಟಿಸ್ ಕುನ್ಹಾ ಅವರ ವರದಿಯನ್ನ ಪಡೆದಿದೆ ರಾಜ್ಯ ಸರ್ಕಾರ. ಆ ವರದಿಯನ್ನು ಆಧರಿಸಿ ಏನು RCB franchise ಮತ್ತು DNA ಸಂಸ್ಥೆ ಜೊತೆಗೆ KCA ಒಂದು ಆರೋಪವನ್ನ ಮಾಡಿ ಅವರ ಮೇಲೆ ಕ್ರಮಕ್ಕೆ ಕೈಗೊಳ್ಳುತ್ತಾ ಇದೆ. ಹೀಗಾಗಿ ಈ ನಿಟ್ಟಿನಲ್ಲಿ RCB ಅಭಿಮಾನಿಗಳ ಸಾವಿನ ವಿಚಾರದಲ್ಲಿ ರಾಜ್ಯ ಸರ್ಕಾರ ರಾಜಕೀಯ ಮಾಡ್ತಿದೆ ಅನ್ನುವಂತ ಆರೋಪವನ್ನ ಮಾಡಿರುವಂತದ್ದು DNA ಸಂಸ್ಥೆ ಇದೀಗ ಹೈಕೋರ್ಟ್ ಮೆಟ್ಟಿಲನ್ನ ಏರ್ತಿರುವಂತದ್ದು. ಪ್ರಮುಖವಾಗಿ ಗಮನಿಸಬೇಕು ಅಂದ್ರೆ ಜುಲೈ 11ರಂದು ಈ ಒಂದು ವರದಿಯನ್ನ ಪಡೆದಿರುವಂತಹ ರಾಜ್ಯ ಸರ್ಕಾರದ ವರದಿಯ ವಿರುದ್ಧವಾಗಿ ಈಗ ಹೈಕೋರ್ಟ್ ಮೆಟ್ಟಿಲಿರುವಂತಹ ನಿರ್ಧಾರಕ್ಕೆ ಏನು DNA ಸಂಸ್ಥೆ ಬಂದಿರುವಂತದ್ದು. ಗುರುವಾರವಷ್ಟೇ ಈ ಒಂದು ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿ 1952ರ ಕಾಯ್ದೆ ಪ್ರಕಾರ ಏನು ಪಾರ್ಟಿ ಸವಾಲಿಗೆ ಒಂದು ಅವಕಾಶ ಇದೆ, ಆ ಅವಕಾಶದಲ್ಲಿ ಒಂದು ಅರ್ಜಿಯನ್ನು ಹಾಕಿದ್ದಾರೆ. ಆದ್ರೆ ಕುನ್ಹಾ ಅವರು ಈ ಒಂದು ಪಾರ್ಟಿ ಸವಾಲಿಗೆ ಅವಕಾಶವನ್ನು ನೀಡದೆ ನಿರಾಕರಣೆ ಮಾಡಿರೋದ್ರಿಂದ ಪ್ರಕರಣ ಮತ್ತಷ್ಟು ಗಂಭೀರತೆಯನ್ನು ಪಡೆದುಕೊಂಡಿದೆ. ಹೀಗಾಗಿ ಹೈಕೋರ್ಟ್ಗೆ ಅರ್ಜಿ ಹಾಕಿ ಅವರು ಪಾರ್ಟಿ ಸವಾಲಿಗೆ ಅವಕಾಶವನ್ನು ಕೇಳಿದ್ದಾರೆ. ಪ್ರಮುಖವಾಗಿ ಗಮನಿಸಬೇಕಾದ್ರೆ DNA ಸಂಸ್ಥೆಯ ಏನು ಮೆಸರ್ಸ್ ಇದ್ದಾರೆ BK Sampath Kumar ಮತ್ತು ಸಂಸ್ಥೆಯ ಡೈರೆಕ್ಟರ್ ಸುನೀಲ್ ಮ್ಯಾಥ್ಯೂ ಅವರು ಈಗ ಹೈಕೋರ್ಟ್ ಮೆಟ್ಟಿಲೇರಿದ್ದು, ರಾಜ್ಯ ಸರ್ಕಾರ ನಡೆಸುವಂತಹ ವಿಚಾರಣೆಯೇ ಸರಿಯಾಗಿಲ್ಲ, ಇದರಲ್ಲಿ ದೋಷಪೂರಿತವಾಗಿ ಅಂದ್ರೆ ದುರುದ್ದೇಶವಾಗಿ ಏನು ದೋಷವನ್ನ ಹುಡುಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನಾವು ಒಂದು ಸಂಸ್ಥೆಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ, ಅದರ ಜೊತೆಗೆ ಕಾರ್ಯಕ್ರಮದಲ್ಲಿ ಯಾವ ರೀತಿಯ ಒಂದು ಸೂಚನೆ ನೀಡ್ತಾರೆ ಆ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತೀವಿ. RCBಯ ವಿಜಯೋತ್ಸವ ಕಾರ್ಯಕ್ರಮಗಳು ಕೂಡ ನಮ್ಮ ಪಾತ್ರ ಏನು ಇಲ್ಲ, ಸರ್ಕಾರ ಯಾವ ರೀತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕಿತ್ತು ಅಲ್ಲಿ ವೈಫಲ್ಯ ಆಗಿದೆ ಅನ್ನುವಂತ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹಂಚಿಕೊಂಡಿದೆ. ಹೀಗಾಗಿ ಏನು ವಿಚಾರಣಾ ಆಯೋಗ ಅಂದ್ರೆ ಈಗ ರಚನೆ ಮಾಡಿರುವಂತಹ ನ್ಯಾಯಮೂರ್ತಿ ಕುನ್ಹಾ ಅವರ ವಿಚಾರಣಾ ಆಯೋಗ ಇದೆ, ಆ ಆಯೋಗ ಯಾವ ರೀತಿ ಸಾಕ್ಷಿಗಳನ್ನ ಬಳಸಿಕೊಂಡಿದೆ, ಯಾವೆಲ್ಲ ಸಾಕ್ಷಿಗಳನ್ನ ಇದರಲ್ಲಿ ತೊಡಗಿಸಿಕೊಂಡಿದೆ, ಸಾಕ್ಷಿಗಳ ಹೇಳಿಕೆಗಳನ್ನ ಯಾವ ರೀತಿ ದಾಖಲಿಸಿಕೊಂಡಿದೆ ಅನ್ನೋದು ಕೂಡ ಬಹಳಷ್ಟು ಮುಖ್ಯವಾಗುತ್ತೆ. ಹೀಗಾಗಿ ಪಾರ್ಟಿ ಸವಾಲಿಗೆ ಸಾಕ್ಷಿಗಳ ವಿರುದ್ಧವಾಗಿ ಪಾರ್ಟಿ ಸವಾಲಿಗೆ ಒಂದು ಅವಕಾಶವನ್ನ ಏನು 1952ರ ಕಾಯ್ದೆಯಡಿ ಅವಕಾಶ ಇರೋದ್ರಿಂದ ಈ ಒಂದು ಅವಕಾಶದಡಿಯೇ ಮನವಿಯನ್ನ ಮಾಡ್ಕೊಂಡಿರ್ತಾರೆ. ಆ ಮನವಿಯನ್ನ ತಿರಸ್ಕಾರ ಮಾಡಿದ ಹಿನ್ನೆಲೆ ಇದೀಗ ಹೈಕೋರ್ಟ್ಗೆ ಅರ್ಜಿ ಹಾಕಿ ತಮ್ಮ ಒಂದು DNA ಸಂಸ್ಥೆ ತಮ್ಮ ಪರವಾಗಿ ಅರ್ಜಿಯನ್ನು ಸಲ್ಲಿಸುವ ಮೂಲಕ ಕುನ್ಹಾ ವರದಿಗೆ ವಿರೋಧವನ್ನು ವ್ಯಕ್ತಪಡಿಸಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ದುರ್ಗೇಶ್ ತಮ್ಮೆಲ್ಲ ಮಾಹಿತಿಗೆ.